ಹೇಳಿ ಸರ್.
ಸರ್ ನಮಸ್ತೆ ಸರ್. ಸರ್, ಲಾಯರ್ ಜಗದೀಶ್ ಮೇಲೆ ಹಲ್ಲೆ ಆಗಿದೆ, ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಸರ್?
ರಿಯಾಕ್ಷನ್ಸ್ ಏನಿಲ್ಲ ಸರ್, ಎಲ್ಲರಿಗೂ ಗೊತ್ತಿರೋದೇ. ಅವರು ಎಲ್ಲರಿಗೂ ಹಿಂಸೆ ಕೊಟ್ಟಿದ್ದಾರೆ. ಅವರು ಏರಿಯಾದಲ್ಲಿ ಆ ಹುಡುಗರುಗಳಿಗೆಲ್ಲ ಒಂದು 8-10 ವರ್ಷದಿಂದ ಅವ್ರುಗಳು ಪಾಪ ತಡ್ಕೊಂಡಿದ್ರು. ಇವರು ಹಂಗೆ ಹಿಂಗೆ ಹಿಂಗೆ ಹಂಗೆ ಆ ಬೇಕ್ರಿ ಮುಂದೆ ಸಿಗರೇಟ್ ಸೇದೋ ಹುಡುಗರುಗಳಿಗೆ ಹೋಗೋದು, ಲಾಠಿ ಕೊಟ್ಟು ಇವರು ಬೌನ್ಸರ್ಸ್ಗಳು ಇವರೇ ಲಾಠಿ ಕೊಟ್ಬಿಟ್ಟಿರೋದು ಪಾಪ. ಇವರೇ ಅಧಿಕಾರಿಗಳ ಥರ ಲಾಠಿಗಳು ಕೊಟ್ಬಿಟ್ಟು ಮಾಡಿಬಿಟ್ಟು ಎಲ್ಲರಿಗೂ ಮರ್ಯಾದೆ ಇಲ್ದಿರಂಗೆ ಮಾತಾಡೋದು. ಆ ಬಿಗ್ ಬಾಸ್ ಮನೆಗೆ ಹೋಗಿದ್ರು, ಅಲ್ಲಿ ಒಂದು ಮರ್ಯಾದೆ ತಗೊಂಡು ಇವರಾಗಿ ಇವರೇ ಇದ್ದಿದ್ದೆ ಚೆನ್ನಾಗಿರ್ತಾಯಿತ್ತು. ಏನೋ ಒಂದು ಶೋಗಳ್ನ ಮಾಡ್ಕೊಂಡು ಮಾಡ್ಕೋಬೋದಾಯ್ತು. ಅದನ್ನು ಬಿಟ್ಟರು ಅಲ್ಲೆಲ್ಲೋ ಮಾತಾಡ್ತಾರೆ, ಇಲ್ಲೆಲ್ಲೋ ಮಾತಾಡ್ತಾರೆ, ಇನ್ನೊಬ್ಬನ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಮೊನ್ನೆ darshan ಅವ್ರಿಗೆ ಬೈದರು, darshan ಅವ್ರ ಫ್ಯಾನ್ಸಿಗೆ ಬೈದರು, ಏಯ್ ದರ್ಶನ ನಿನ್ನ ಫ್ಯಾನ್ಸ್ಗಳಿಗೆ ಇನ್ಸೂರೆನ್ಸ್ ಮಾಡಿಸ್ಕೊಳಕ್ಕೆ ಹೇಳು ಹಂಗೆ ಹಿಂಗೆ. ಅದಕ್ಕೆ ಹೇಳೋದು, ಕರ್ಮ ಅನ್ನೋದು ಯಾವತ್ತೂ ಮನುಷ್ಯನಿಗೆ ಬಿಡಲ್ಲ. ಇದೇ ಮೇಯ್ನ್ ಎಕ್ಸಾಂಪಲ್. ಬರೀ ಇವನು ಒಬ್ಬರು ಲಾಯರ್ ಆಗ್ಬಿಟ್ಟು ಒಂದು ವಿಷಯ, ಒಂದು ಸಮಾಜಕ್ಕೆ ಒಂದು ಚೆನ್ನಾಗಿರೋದು ಸಂದೇಶ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು. ಆ darshan ಅವ್ರಿಗೆ ಬೈಯೋದು, ದರ್ಶನ ಅನ್ನೋದು, ಯಾವ ವ್ಯಕ್ತಿ ಮಾಡಿರೋ ಅಷ್ಟು ಒಳ್ಳೆಯ ಕೆಲಸಗಳು ಇವ್ರ ಅಪ್ಪನಾಣೆಗೆ ಇವ್ರು 1% ಮಾಡಿಲ್ಲ. ಅದನ್ನು ಬಿಟ್ಬಿಟ್ಟು ಹೋಗಿ ಮಾತಾಡೋದು, ಅದು ಯಾವುದಾದ್ರು ರೌಡಿಗಳು, ನಾನೇ ದೊಡ್ಡ ರೌಡಿ, ರೌಡಿಗಳಿಗೆ ನಾನು ಕಪ್ಪಾಳ ಕುಡಿತೀನಿ ಕೋರ್ಟಿಗೆ ಬಂದರೆ ಅಂತ ಮಾತ್ರ ನಾವು ತುಂಬ ನೋಡಿದ್ದೀವಿ. ಮಾತಾಡೋಕೆ ಹೋಗ್ಬಾರ್ದು. ಇವಾಗ ನಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ನಾವು ಮಾತಾಡ್ತೀವಿ. ಬಟ್ ಅಂದರೆ ಅವ್ರ ಆ ವ್ಯಕ್ತಿಗೆ ಒಂದು ವಯಸ್ಸಿಗೆ ಒಂದು ಮರ್ಯಾದೆ ಬೇಡವ? ಯಾರಿಗೆ ಆದ್ರೂ ಏಕವಂಶದಲ್ಲಿ ಆ ಥರ ಕರಿಬಾರ್ದು. ಹೋಗೋ ಬಾರೋ ಇನ್ಸೂರೆನ್ಸ್ ಮಾಡಿ. ಇವಾಗ ಪಾಪ ನೋಡಿ, ಅವ್ರಿಗೆ ಇನ್ಸೂರೆನ್ಸ್ ಅಪ್ಲೈ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ, ಅವ್ರಿಗೆ ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತಾರೇನೋ. ಬೇಡ ಬಿಡಿ, ಬೇರೆ ಲಾಯರು ಇದ್ರನ್ನಲ್ಲೇ ಬೇಕಾದ್ರೆ ಇದನ್ನ ಮಾಡಿರ್ತಾರೆ. ಪಾಪ ಇವ್ರುಗಳಿಂದ ಈ ವ್ಯಕ್ತಿ ಒಬ್ಬ ಮಾಡೋದ್ರಿಂದ ಎಂತೆಂಥ ಲಾಯರ್ಗಳಿಗೆ ಹೆಸರು ಇದಾಗೋಗುತ್ತೆ. ಈ ಹೆಸರೇ ಹಂಗೆ ಬಂದ್ಬಿಟ್ಟಿದೆ, ಲಾಯರ್ ಜಗದೀಶ್ ಅಂತ ಬಂದ್ಬಿಟ್ಟಿದೆ. ಅದು ದಯವಿಟ್ಟು ತೆಗ್ದಾಕ್ಬೇಕು, ಬರೀ ಜಗದೀಶ್ ಅಂತ ಇಕ್ಬೇಕು, ಇಲ್ಲ ಅಂತಂದರೆ ತರಲೆ ಜಗದೀಶ್ ಅಂತ ಏನಾದ್ರು ಇಕ್ಕೊಂಡು ಮಾಡ್ಕೋಬೇಕು ಅಷ್ಟೇ. ಲಾಯರ್ ಜಗದೀಶ್ ಅನ್ನೋದನ್ನ ತೆಗಿಬೇಕು. ಪಾಪ ಒಳ್ಳೊಳ್ಳೆ ಲಾಯರ್ಗಳಿದ್ದಾರೆ. ಈ ವ್ಯಕ್ತಿಯಿಂದ ಪಾಪ ಬೇರೆ ಲಾಯರ್ಗಳಿಗೆ ಹೆಸರು ಹಾಳಾಗೋಗುತ್ತೆ. ಪಾಪ ಒಳ್ಳೆ ವ್ಯಕ್ತಿ, ಒಳ್ಳೆ ಲಾಯರ್ಗಳಿದ್ದಾರೆ ನಮ್ಮ ಇದರಲ್ಲಿ ಕರ್ನಾಟಕದಲ್ಲಿ ಅಂತ ಹೇಳ್ತೀನಿ ಸರ್.
ಸರ್, ಅವ್ರನ್ನ ಲಾಯರ್ ಇದರಿಂದ ತೆಗೆದಾಕ್ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದಾ? ಅದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ. ನಾನು 2-3 ದಿನ ಸ್ವಲ್ಪ ಬ್ಯುಸಿ ಇದ್ದೆ. ಅವ್ರು ಲಾಯರ್ನ ತೆಗೆದ್ರೆ ತುಂಬ ಖುಷಿ ಬಿಡಿ ಸರ್. ಯಾಕೆಂದರೆ ಈ ಥರದವ್ರು ಇದ್ದರೆ ಯಾರೋ ಶಿಕ್ಷೆ ಮಾಡ್ದ, ಏನಾರ ತಪ್ಪು ಮಾಡ್ದವ್ನಿಗೆ ಶಿಕ್ಷೆ ಕೊಡೋಕೆ ಹೋಗಿ ಬೇರೆಯವ್ರಿಗೆ ಶಿಕ್ಷೆ ಕೊಡ್ಕೊಂಡು ಮಾಡಿಬಿಟ್ಟಿರ್ತಾಯಿದ್ರು. ಉಪೇಂದ್ರ ಸರ್ದು ಯಾವುದೋ ಒಂದು ಸಿನಿಮಾ ಇದೆ, ಅದ್ರಲ್ಲಿ ಇದೆಯಲ್ಲ, ಏನು ಕೆಲಸ ನಿಂಗೆ, ಕೆಲಸ ಮಾಡೋಕೆ ಏನೆಲ್ಲ ಢಮ್ ಅನ್ನಿಸ್ತಾರಲ್ಲ, ಆ ಥರ ಸೈಕೋ ಥರ ಈ ವ್ಯಕ್ತಿ ಮಾಡಿಕೊಂಡು ಇದ್ದಿದ್ದರಿಂದ ಒಳ್ಳೇದಾಯಿತು. ಸದ್ಯಕ್ಕೆ ಬೌನ್ಸರ್ಗಳು ಬೇರೆಯವ್ರ ಮೇಲೆ ಫೈರ್ ಮಾಡಲಿಲ್ಲ, ಅದೊಂದು ಇದು, ಅದು ಮಾಡದೇ ಇರೋದು ದೊಡ್ಡ ವಿಷಯ ಆಯ್ತು ಅಷ್ಟೇ. ಅವರು ಯಾಕೆ ಈ ಥರ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇವಾಗ ಪಾಪ ಜೈಲ್ಗಿಲ್ಗೆ ಹೋಗಿದ್ರೆ ಅವ್ರಿಗೆ ಗೊತ್ತಾಗತ್ತೆ, ಜೈಲಿಗೆ ಹಾಕಿರ್ಬೋದೇನೋ ಮೋಸ್ಟ್ಲಿ, ಅಲ್ಲಿ ಗೊತ್ತಾಗತ್ತೆ ನಾನೇನು ತಪ್ಪು ಮಾಡಿದೆ ಅನ್ನೋದು ಗೊತ್ತಾಗತ್ತೆ ಅಷ್ಟೇ ಸರ್.
ಸರ್, ಲಾಯರ್ ಜಗದೀಶ್ ಮಗನ ಮೇಲೂ ಹಲ್ಲೆ ಆಗಿದೆ ಆ ಸ್ಥಳದಲ್ಲಿ.
ಹೌದು, ಪಾಪ ಆ ಹುಡುಗನ್ನು ಕರ್ಕೊಂಡು ಪಾಪ ಆ ಹುಡುಗನ ಮೇಲೂ ಅಲ್ಲೇ ಅನ್ನೋದನ್ನ ಮಾಡಿ ಇವು ವ್ಯಕ್ತಿ ಇದು ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ ಅದು ಗೊತ್ತಿಲ್ಲ.
ಮಾಡಿಸಿ ಅವ್ರ ಪಾಪ ಮಗ ಮನೇಲಿದ್ನೇನೋ, ನಾನು ನಿಮ್ಮಪ್ಪ ಭಯಂಕರ ಸ್ಟ್ರಾಂಗ್ ಇದ್ದೀನಿ, ನಾನು ಲಯನ್ ಇದ್ದಂಗೆ ಅಂದ್ಬಿಟ್ಟು ಪಾಪ ಕರ್ಕೊಂಡೋಗಿರ್ತಾರೆ. ಪಾಪ ಆ ಹುಡ್ಗನೂ ಕರ್ಕೊಂಡೋಗಿ ಆ ಹುಡ್ಗಂಗೂ ಒದೆಗಳು ಬಿದ್ದೈತೋ ಇಲ್ಲೋ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಅವನು ಅರೆಸ್ಟ್ ಮಾಡಿದಾರೋ ಅದು ನನಗೆ ಗೊತ್ತಿಲ್ಲ. ಹೋಗ್ಲಿ ಬಿಡಿ ಪಾಪ, ಒಳ್ಳೇದಾಗಲಿ ಪಾಪ. ಒಳ್ಳೆ ಜಗದೀಶ್ ಅವ್ರಿಗೆ ತುಂಬ ಒಳ್ಳೇದಾಗಲಿ, ಇನ್ನಾದ್ರು ಸ್ವಲ್ಪ ಬುದ್ಧಿ ಕಲೀಲಿ. ಇವಾಗ ನೋಡಿ, ನಾನು ಮಾತಾಡಿರೋದು ಅಕಸ್ಮಾತ್ ಗೊತ್ತಾಯ್ತು ನನ್ನ ಮೇಲೂ ಬರ್ತಾರೆ, ಏನೋ ಗ್ಲಾಸ್ ಹಾಕ್ಕೊಂಡು ಮಾತಾಡ್ಬಿಟ್ಟಲ್ಲೋ ನೀನು, ಹಂಗೆ ಕಣೋ ಗ್ಲಾಸ್ ತೆಗ್ದ್ಬಿಟ್ಟು ಮಾತಾಡು ಅಂತ ಬೇಕಾದ್ರೂ ಮಾತಾಡ್ಬಿಡ್ತಾರೆ ಪಾಪ, ಅಂಥ ವ್ಯಕ್ತಿ ಅವರು. ಹೋಗ್ಲಿ ಬಿಡಿ ಪಾಪ, ಒಳ್ಳೇದಾಗಲಿ ಜಗದೀಶ್ ಅವ್ರಿಗೆ.
ಸರ್, hanumantha ಗೆದ್ದರು, ಅದ್ರ ಬಗ್ಗೆ ಏನ್ರಿ ಹೇಳ್ತೀರಾ?
ಸರ್, hanumantha ಅವರು ಗೆದ್ದಿರೋದ್ರ ಬಗ್ಗೆ ತುಂಬ ಖುಷಿ ಇದೆ ಪಾಪ. ಒಳ್ಳೆ ಆಡ್ಕೊಂಡು ಚೆನ್ನಾಗಿ ಆಡಿ ಬಂದರು ಪಾಪ. ಈ ಬೇರೆ ಎಲ್ಲ ಏನು ಮಾಡಿದ್ರು, ಜಗಳ ಮಾಡ್ಕೊಂಬಿಟ್ರು. ಏನು ಅಂದರೆ ಈ ಟಾಸ್ಕ್ ಆಗ್ಬೇಕಾದ್ರೆ ಜಗಳ ಮಾಡ್ಕೊಂಬಿಟ್ರು. ಏಯ್ ನಂಗಲ್ಲ ಗುರು, ಇದು ಹಿಂಗಲ್ಲ ಗುರು ಅನ್ನೋ ಜಗಳ ಮಾಡ್ಕೊಂಡೇ ಇದು ಮಾಡ್ಬಿಟ್ರು. ಬಟ್ hanumantha ಏನು ಮಾಡ್ತಿದ್ರು ಅಂದರೆ ಕೂತ್ಕೊಂಡು ನಿಧಾನಕ್ಕೆ, ಓ ಇಲ್ಲಿ ಮುಟ್ಟಿದ್ರೆ ಫೌಲ್ ಆಗುತ್ತೆ, ಅಲ್ಲಿ ಮುಟ್ಟಿದ್ರೆ ಫೌಲ್ ಆಗುತ್ತೆ ಅನ್ನೋದನ್ನ ಕ್ಲೀನಾಗಿ ತಿಳ್ಕೊಂಡ್ರು. ಕಂಟೆಂಟ್ನ ಗೇಮ್ ಹೆಂಗೆ ಆಡಬೇಕು ಅನ್ನೋದನ್ನ ಕಲ್ತ್ಕೊಂಡು ಆಡಿದ್ರು. ಅದಕ್ಕೆ ಸುದೀಪ್ ಸರ್ ಹೇಳ್ತಾನೆ ಇದ್ದಿದ್ದು, ಒಂದು ವ್ಯಕ್ತಿ ಕೂತಿದ್ದಾರೆ ಕ್ಲೀನಾಗಿ ಆಡ್ತಾ ಇದ್ದಾರೆ, ಇವ್ರುಗಳು ಬರೀ ಜಗಳ ಮಾಡ್ಕೊಂಡು ಅವರಿಂದ ಹೋಗು ಇವರಿಂದ ಹೋಗು, ಅವಳು ಹತ್ಕೊಂಡು ಹೋದ್ರೆ ಅವರಿಂದ ಹೋಗು ಮಾಡಿಕೊಂಡು ಬೇರೆ ಇವ್ರುಗಳೆಲ್ಲ ಸ್ವಲ್ಪ ಇದು ಮಾಡಿಕೊಂಡ್ರು. ಬಟ್ hanumantha ಗೆದ್ದರೆ ತುಂಬ ಖುಷಿ ಇದೆ ಪಾಪ. ಒಂದು ಹಳ್ಳಿಯಿಂದ ಬಂದು ಇಷ್ಟೆಲ್ಲ ಇದು ಮಾಡಿ ಗೆದ್ದಿದ್ದಾರೆ, ಖುಷಿ ಇದೆ.